Rajya Sabha ಚುನಾವಣಾ ನಾಮಪತ್ರ ವಾಪಸ್ ಪಡೆಯಲು ಇವತ್ತು ಕೊನೆ ದಿನ. ಎಸ್, Congress ಪಕ್ಷದ ಮೂವರು ಹಾಗೆ BJP ಯ ಓರ್ವ ಅಭ್ಯರ್ಥಿ, ಇನ್ನು JDSನ ಓರ್ವ ಅಭ್ಯರ್ಥಿ ಕಣದಲ್ಲಿದ್ದಾರೆ. ಇವತ್ತು ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಕೊನೆ ದಿನ. ನಾಮಪತ್ರ ವಾಪಸ್ ಪಡೆಯಲು ಮಧ್ಯಾಹ್ನ 3ರವರೆಗೂ ಸಮಯಾವಕಾಶ ಇದೆ. ಇನ್ನು 4 ಸ್ಥಾನಕ್ಕೆ ಇದೀಗ ಐವರು ಅಭ್ಯರ್ಥಿಗಳು ಕಣದಲ್ಲಿ ಉಳಿಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಮತ್ತೊಂದು ಕಡೆ ಕುದುರೆ ವ್ಯಾಪಾರದ ಮೂಲಕ ಪಡೆಯೋದಕ್ಕೆ JDS ಕಸರತ್ತು ಕೂಡ ನಡೆಸ್ತಾ ಇದೆ. ಅವಿರೋಧ ಆಯ್ಕೆಯ ಬದಲಾಗಿ ಚುನಾವಣೆ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಅಭ್ಯರ್ಥಿಗಳಾಗಿ Congress ಪಕ್ಷದ ಮೂವರು, BJP ಯ ಓರ್ವ ಹಾಗೆ JDSನ ಓರ್ವರು ಕಣದಲ್ಲಿದ್ದಾರೆ. ನಾಮಪತ್ರವನ್ನ ವಾಪಸ್ ಪಡೆಯೋದಕ್ಕೆ ಮಧ್ಯಾಹ್ನ 3 ಗಂಟೆವರೆಗೂ ಟೈಮ್ ಇದೆ. ಅದಾದ ಮೇಲೆ ಅಧಿಕೃತ ಅಭ್ಯರ್ಥಿಗಳು ಕಣದಲ್ಲಿ ಉಳಿಯಲಿದ್ದಾರೆ. ಅವಿರೋಧ ಆಯ್ಕೆ ಬದಲಾಗಿ ಚುನಾವಣೆ ನಡೆಯುವ ಸಾಧ್ಯತೆ ಕೂಡ ಇರುವಂಥದ್ದು. 4 ಸ್ಥಾನಕ್ಕೆ ಐವರು ಅಭ್ಯರ್ಥಿಗಳು ಕಣದಲ್ಲಿ ಉಳಿಯುವ ಸಾಧ್ಯತೆ ಇದೆ. ಇನ್ನು ಫೆಬ್ರವರಿ 27ರಂದು ಮತದಾನ ನಡೆಯಲಿದ್ದು, Congress ನ ಮೂವರು ಹಾಗೆ BJP ಯ ಓರ್ವ ಅಭ್ಯರ್ಥಿಯ ಗೆಲುವಿಗೆ ಅಡ್ಡಿ ಇಲ್ಲ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. 5ನೇ ಹಾಗೂ JDS ಅಭ್ಯರ್ಥಿ ಕುಪೇಂದ್ರ ರೆಡ್ಡಿಗೆ 8 ಮತಗಳು ಕಡಿಮೆ ಬೀಳಲಿದೆ ಅಂತ ಕೂಡ ಹೇಳಲಾಗ್ತಿದೆ. ಕಾದು ನೋಡಬೇಕು, ಫೆಬ್ರವರಿ 27ರಂದು ನಡೆಯುವಂತಹ ಮತದಾನ ಇದು. ಸೊ ಮತ್ತೊಂದು ಕಡೆ JDS ಕುದುರೆ ವ್ಯಾಪಾರಕ್ಕೂ ಕೂಡ ಪ್ಲಾನ್ಗಳು ನಡೆಸ್ತಾ ಇದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈಗಾಗಲೇ Congress ಶಾಸಕರಿಗೆ ಆಮಿಷದ ಮೂಲಕ ಮತಗಳನ್ನ ಪಡೆಯೋದಕ್ಕೂ ಕೂಡ ಪ್ರಯತ್ನಗಳು ಕೂಡ ನಡೀತಾ ಇದೆ ಅಂತ ಹೇಳಲಾಗ್ತಿರುವಂಥದ್ದು. ಅಡ್ಡ ಮತದಾನ ಮಾಡ್ತಾರಾ Congress ಶಾಸಕರು? BJP JDS ಅಡ್ಡ ಮತದಾನ ತಂತ್ರಕ್ಕೆ DCM DKಶಿ ಪ್ರತಿತಂತ್ರ ರೂಪಿಸ್ತಾರಾ ಅನ್ನೋದ್ರ ಕುರಿತಾಗಿ ಇದೀಗ ಭಾರೀ ಚರ್ಚೆಗೆ ಗ್ರಾಸವಾಗಿದೆ ಅಂತಾನೆ ಹೇಳಬಹುದು. ಒಟ್ಟಾರೆಯಾಗಿ ಅವಿರೋಧ ಆಯ್ಕೆ ಬದಲಾಗಿ ಚುನಾವಣೆ ನಡೆಯುವ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದು. ಅಭ್ಯರ್ಥಿಗಳಾಗಿ ಇದೀಗ Congress ಪಕ್ಷದ ಮೂವರು ಹಾಗೆ BJP ಯ ಓರ್ವ ಅಭ್ಯರ್ಥಿ, ಇನ್ನು JDSನ ಓರ್ವರು ಕಣದಲ್ಲಿದ್ದಾರೆ. ಇವತ್ತು ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಕೊನೆ ದಿನ 3 ಗಂಟೆ, ಮಧ್ಯಾಹ್ನ 3 ಗಂಟೆವರೆಗೂ ಸಮಯಾವಕಾಶ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.